ಸದಸ್ಯರಿಗೆ. ನೀವು ಅದನ್ನು ಕಿತ್ತುಕೊಂಡು ನೀವು ಅಧಿಕಾರಿಗಳಿಗೆ ಕೊಟ್ರೆ ಸ್ಯಾಂಟಿಟಿ ಏನು ಉಳಿತದೆ? ಸ್ಯಾಂಟಿಟಿ ಉಳಿಬೇಕಲ್ಲ. ಅವ್ರಿಗೆ ಅಧಿಕಾರ ಕಿತ್ತು ನೀವು ಬೇರೆಯವ್ರಿಗೆ ಕೊಟ್ಟಾಗೆ ಅಲ್ವಾ
ಅಲ್ಲ ಹರೀಶ್ ಅವರೇ, ಈಗ ನಮ್ಗೆ ಗೊತ್ತಿದೆ, ಈಗ ಕೊಡುದು ಕೂಡ ಕಮಿಷನರೇ ಕೊಡುದು,
ಸರ್? ಹಾಗೆಲ್ಲ ಸರ್, ಮೀಟಿಂಗ್ ಇಟ್ಟು ಕೊಡೋದು ಅದು.
ಇಲ್ಲ, ಇದ್ರಲ್ಲಿ ಏನಾಗಿದೆ ಅಂದ್ರೆ ಯಾವುದೇ ವಿಷಯಗಳು
ಕೌನ್ಸಿಲ್ ಬಾಡಿ
ಕೌನ್ಸಿಲ್ ಮೀಟಿಂಗ್ ಇಟ್ಟು ಕೊಡುವಂಥದ್ದು
ಬಂದಾಗ, ಒಂದ್ ನಿಮಿಷ ಹರೀಶ, ಯಾವುದೇ ವಿಷಯಗಳು ಬಂದಾಗ ಪ್ರತಿ ತಿಂಗಳು ನಡೆಯುವಂತಹ ಸಾಮಾನ್ಯ ಸಭೆಯಲ್ಲಿ ಎಲ್ಲ ವಿಷಯಗಳನ್ನು ಇಟ್ಟು
ಸಾಮಾನ್ಯ ಸಭೆಯಲ್ಲಿ ಪಾಸ್ ಆಗ್ಬೇಕು.
ಲೈಸೆನ್ಸ್ ಬರುವುದಿಲ್ಲಲ್ಲ.
ಸರ್ ಬರ್ತದೆ, ಬರುತ್ತೆ, ಲೈಸೆನ್ಸು ಬರ್ತಾ ಇತ್ತು, ಅಜೆಂಡಾದಲ್ಲಿ ಬಂದು ಚರ್ಚೆ ಮಾಡಿ ಬರ್ತಾ ಇದ್ರು. ನೀವೀಗ ಇದರಲ್ಲಿ ಕೌನ್ಸಿಲ್, ಮುನ್ಸಿಪಲ್ ಕೌನ್ಸಿಲ್ ಬದಲಿಗೆ ಮುನ್ಸಿಪಲ್ ಕಮಿಷನ್ ಅಥವಾ ಮುಖ್ಯಾಧಿಕಾರಿ ಅಂತ ಹೇಳಿದಿರಿ. ಅಂದ್ರೆ ಕೌನ್ಸಿಲ್ ಗಮನಕ್ಕೆ ಬಾರದಲ್ಲೇ ನೇರವಾಗಿ ಮುಖ್ಯಾಧಿಕಾರಿಯೇ ಕೊಡ್ಬೋದು ಅಂತೇಳಿ ಬಿಲ್ಲಲ್ಲಿ ತಂದಿದಿರಿ. ಮಾನ್ಯ ಸಚಿವರು ಏನ್ ಹೇಳಿದ್ರು ಅಂತಂದ್ರೆ ಇದರಿಂದ ತಡ ಆಗ್ತಾ ಇದೆ ಅಂತಂದ್ರು. ಪ್ರತಿ ತಿಂಗಳು ಸಾಮಾನ್ಯ ಸಭೆ ಸೇರ್ಬೇಕು ಅಂತಿದೆ ಕೌನ್ಸಿಲ್ ಅಲ್ಲಿ. 3 ತಿಂಗಳಿಗೆ ಒಂದ್ಸರಿ ಸೇರೋದಲ್ಲ, ಪ್ರತಿ ತಿಂಗಳು ಸೇರ್ತಾರೆ. ಯಾರು ಎಲ್ಲಿ ಸೇರಲ್ಲ ಅಂತ ಹೇಳ್ತಿದ್ರಿ? ಹಾಗಾಗಿ ದಯಮಾಡಿ ಇದನ್ನ ಜನಪ್ರತಿನಿಧಿಗಳ ಗೌರವವನ್ನು ಉಳಿಸಿ ಅಂತ ನನ್ನ ವಿನಂತಿ ಅಷ್ಟೇ.
ಓಕೆ, ಎಲ್ಲ ಬೇಡ, ಚರ್ಚೆ ಬೇಡ, ಎಲ್ಲ ಸಿಂಪಲ್ ಇದೆ, ಸಿಂಪಲ್ ವಿಚಾರ, ಮತ್ತೆ ಮತ್ತೆ ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಏನು ಸುನೀಲ್ ಕುಮಾರ್ ಅವ್ರು ಹೇಳಿದ್ರು, ಈಗಾದ್ರೆ ಅಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಆ ಚುನಾಯಿತ ಪ್ರತಿನಿಧಿಗೆ ಗೌರವನೇ ಸಿಗೋದಿಲ್ಲ. ಎಲ್ಲರೂ ಹೋಗ್ತಾರ, ಚೀಫ್ ಆಫೀಸರ್ ಅಂತ ಹೋಗ್ತಾರ, ಕೆಲಸ ಮಾಡಿಸ್ಕೊಂಡ್ ಬರ್ತಾರ. ಮತ್ತೆ
ಅಲ್ಲ ಸರ್.
ಒಂದ್
ಹಾಗೆ ಒಂದೇ ನಿಮಿಷ,
ಸರ್ ಒಂದ್ ನಿಮಿಷ,
ಸೆಕೆಂಡ್.
ಒಂದ್ ನಿಮಿಷ ತಡ್ರಿ ಅಧ್ಯಕ್ಷರೇ, ಒಂದೇ ನಿಮಿಷ. ಮತ್ತೆ ಹಾಗಿದ್ರೆ ಎಲ್ಲ ಅಧಿಕಾರಿಗಳು ಇಲ್ಲಿ ಚೀಫ್ ಸೆಕ್ರೆಟರಿ ಕೊಟ್ಬಿಡ್ರಿ.
ಆಯ್ತು ಮಂತ್ರಿ ಅವರೇ.
ರಾಜ್ಯದೊಳಗೆ ಎಲ್ಲ ಅಧಿಕಾರಿಗಳು ಚೀಫ್ ಸೆಕ್ರೆಟರಿ ಕೊಡ್ರಿ.
ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಈ ಸದನದಲ್ಲಿ ಸರ್, ಈ ಸದನದಲ್ಲಿ ಹಿರಿಯರಾಗಿರ್ತಕ್ಕಂಥ DP Jayachandra ಅವರು ಇದ್ದಾರೆ, ಕೋನರೆಡ್ಡಿ ಅಂತ ಅವರು ಇದ್ದಾರೆ.
ಮುನ್ರಾಜ್ ಅದೇ ವಿಷಯ ಮಾತಾಡ್ತೀನಿ ಮತ್ತೆ ಮತ್ತೆ. Suresh
ಅವ್ರು ಹೇಳಿ ಜನಪ್ರತಿನಿಧಿಗಳಿಗೆ ಇಂಥ ಒಂದು ಅವಕಾಶಗಳನ್ನು ತೆಗೆಯುವಂಥದ್ದು ಸರಿ ಅಂತ ಹೇಳಿ ಅವರಂತ ಹಿರಿಯರು ಇದಾರಲ್ಲ.
ಆಯ್ತು, ಕೋನರೆಡ್ಡಿ ಅವರೇ.
ಇಲ್ಲ, ಈ ಬಿಲ್ ತರ್ತಕ್ಕಂಥದ್ದು ಸ್ವಲ್ಪ ಒಳ್ಳೇದೇ ಇದೆ. ಆದ್ರೆ ಒಂದು ಮಾತನ್ನ ಸಿವಿಲ್ ಇಂಜಿನಿಯರ್ಗಳಿಗೆ ಕೆಲವೊಂದು ಬದಲಾವಣೆ ಮಾಡ್ಯಾರ. ಏನಂದ್ರೆ ಅವರು ಇಲ್ಲಿವರೆಗೆ ಅವರೆಲ್ಲ ಕೆಲಸ ಒಂದು 3 ಲಕ್ಷ ಜನ ಅದಾರ ಇಡೀ ರಾಜ್ಯದಲ್ಲಿ, ಅವ್ರ ಹಕ್ಕನ್ನು ಕಡಿಮೆ ಆಗ್ತಕ್ಕಂಥ ಆಗ್ಬೋದು. ಅದನ್ನ ಸ್ವಲ್ಪ ತಿದ್ದುಪಡಿ ಮಾಡಿಕೊಂಡು ಇದನ್ನು ಸೇರಿಸ್ಬೇಕು. ಅದಕ್ಕೆ MBBLನಲ್ಲಿ ತಿದ್ದುಪಡಿ ಮಾಡೋದು ಅಂತ ಹಾಕ್ಯಾರ, ಅದನ್ನ ಸ್ವಲ್ಪ ಚೇಂಜ್ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಮುನ್ರಾಜ್.
ಸರ್, ಇದ್ರ ಜೊತೆ ಈ ಒಂದು ಸೆಕ್ಷನ್ 1A ಅಲ್ಲಿ ಕರಗಳು, ನಿರ್ಬಂಧಗಳು ಮತ್ತು ಷರತ್ತುಗಳ ವಿಧಿಸೋದಕ್ಕೆ ಇದಕ್ಕೂ ಚೀಫ್ ಆಫೀಸರ್ ಮತ್ತೆ ಕಮಿಷನರ್ಗೆ ರೈಟ್ಸ್ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ಏನ್ ಮಾಡ್ತಾ ಇದ್ದಾರೆ, penalty imposed at time of issuance of occupancy certificate for commencement certificate, regularisation ಪೆನಲ್ಟಿಗೂ rights ಇವರು ಕಮಿಷನರ್ಗೆ ಕೊಡ್ತಾ ಇದ್ದಾರೆ ಟು ಫಿಕ್ಸ್ the penalty. ಅದು ಅಟ್ಲೀಸ್ಟ್ ಬಾಡಿಯಲ್ಲಿ ಇಡಬೇಕಲ್ಲ ಸರ್. ಇಶ್ಯೂ ಮಾಡಕ್ ಲೈಸೆನ್ಸ್ ಓಕೆ, ಬಟ್ ಎಷ್ಟು ಫೈನು ಅಥವಾ ಎಷ್ಟು ಪೆನಲ್ಟಿ ಅಂತ ಇಂಪೋಸ್ ಮಾಡಕ್ ಅದಕ್ಕೂ ರೈಟ್ಸ್ ಕಂಪ್ಲೀಟ್ಲಿ ಇವರು ಕಮಿಷನರ್ಗೆ ಅಥವಾ ಚೀಫ್ ಆಫೀಸರ್ ಕೊಡ್ತಾ ಇದ್ದಾರೆ ಸರ್, 1A section ಅಡಿ.
ಅಧ್ಯಕ್ಷರೇ, ಪುರಸಭೆ, ಪಟ್ಟಣ ಪಂಚಾಯತ್, ನಗರ ಪಂಚಾಯತಿಗಳಿವೆ. ಅದಕ್ಕೆ ಸಂವಿಧಾನಾತ್ಮಕವಾಗಿ ಚುನಾವಣೆ ನಡೆದು ಅದರಲ್ಲಿ ಆಮೇಲೆ ಅಧ್ಯಕ್ಷರು, ಸದಸ್ಯರು ಇರ್ತಾರೆ, ಉಪಾಧ್ಯಕ್ಷರು ಇರ್ತಾರೆ. ಆ ಒಂದು ಸಾಮಾನ್ಯ ಸಭೆ ಪ್ರತಿ ತಿಂಗಳು ನಡೆಯುತ್ತದೆ. ಆ ಸಾಮಾನ್ಯ ಸಭೆಯಲ್ಲಿ ಅಜೆಂಡವನ್ನಿಟ್ಟು ಅಜೆಂಡಾದಲ್ಲಿ ಸೇರಿಸಿಕೊಂಡು ಅಲ್ಲಿ ತೀರ್ಮಾನ ಆಗ್ಬೇಕಲ್ಲದೆ ನೇರವಾಗಿ ನಮ್ಮ CEO ಅಥವಾ AC ಅವರು ಮಾಡಿದ್ರೆ ಇದು ಹಾಗಾದ್ರೆ ಬಾಡಿಗೆ ಏನು ಗೌರವ ಇದೆ? ಹೇಳದೆ ಕೇಳದೆ ಎಲ್ಲ ಸೆಕ್ರೆಟರಿ ಮಾಡೋದಿದ್ರೆ ಈಗ ಇಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ಬರದೆ ಸೆಕ್ರೆಟರಿ ಮಾಡ್ಲಿಕ್ಕೆ ಆಗ್ತದ?
ಬರಬಾರ್ದು ಅದು ಅಂತ.
ಅಲ್ಲ ಅಲ್ಲ, ಇದನ್ನ ಪಾಸ್ ಮಾಡೋದಾದ್ರೆ ತಿದ್ದುಪಡಿಯೊಂದಿಗೆ ಅಂತೇಳಿ ಪಾಸ್ ಆಗ್ಬೇಕು.
ಚೀಫ್ ಆಫೀಸರ್ ಆಗಲಿ ಕಮಿಷನರ್ ಆಗಲಿ ಬರೇ ಬಿಲ್ಡಿಂಗ್ ಪ್ಲಾನ್ ಸಲಗೆ ಬೇರೆ ಎಲ್ಲ ಕೌನ್ಸಿಲ್ಗೆ ಅಧಿಕಾರ ಇದೆ. ಮತ್ತೆ ಇದು ಇಲ್ಲ ಇಲ್ಲ ಬಿಲ್ಡಿಂಗ್ ಪ್ಲಾನ್ ಇಂಪಾರ್ಟೆಂಟ್ ಇದೆ, ಆದರೂ ಪಬ್ಲಿಕ್ 3 months 6 ಮಂತ್ನಲ್ಲಿ ಅಲ್ಲಿ ತುಂಬ ತೊಂದರೆನಲ್ಲಿ ಇದ್ದಾರೆ. ಎಸ್ಪೆಷಲಿ ಮೊನ್ನೆ ರೀಸೆಂಟ್ಲಿ ಏನಾಗಿದೆ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿದೆ, OC ಕೊಡಬೇಕಂದ್ರೂ ಬೇಸಿಕ್ ಫೆಸಿಲಿಟೀಸ್ ಅವರಿಗೆ OC compulsory ಬೇಕು, ಇಲ್ಲಾಂದ್ರೆ ಎಲೆಕ್ಟ್ರಿಸಿಟಿ ಕೊಡಬಾರ್ದು, ವಾಟರ್ ಸಿಸ್ಟಮ್ ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ತೀರ್ಮಾನ ಬಂದಿದೆ. ಅದರಿಂದ ಸುಮಾರು ಜನ ಅಲ್ಲಿ ತೊಂದರೆನಲ್ಲಿದ್ದಾರೆ. ಮತ್ತು ಇದು ಒಂದು ಬಂದರು ಕೌನ್ಸಿಲ್ ಅಂದರು ಯಾವಾಗಲೂ ಕೌನ್ಸಿಲ್ ನಿಮ್ಮ ಎಲ್ಲರ ಹತ್ರ ಇದೆ, ಮೆಂಬರ್ಸ್ ಮಂತ್ಲಿ ಸೇರಿಸ್ಬೋದು, ಆದರೂ ಮೀಟಿಂಗ್ ಫಿಕ್ಸ್ ಆಗಬೇಕಂದ್ರು 3 ಮಂತ್ಸ್ ಇಲ್ಲಾಂದ್ರೂ 6 ಮಂತ್ಸ್ ಆಗ್ತದೆ.
ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಪ್ರತಿ ತಿಂಗಳು ಆಗ್ತದೆ ಸರ್.
ಯಾಕೆ ಕೆಲವ್ರ ಮೇಲೆ ಬೊಬ್ಬೆ ಹಾಕ್ತೀರಿ?
ನಾವು ಸದಸ್ಯರು ಅದಕ್ಕೆ MLAಗಳುವೆ, ಆ ಬೋರ್ಡಿನ ನಾವು ಸದಸ್ಯರು MLAಗಳು.
ಆಯ್ತು,
ತಿಂಗಳು ತಿಂಗಳು ಆಗ್ಬೇಕು.
ಇಲ್ಲ, ತಮ್ಮದು ಏನು suggestion ಇದೆ,
MLA
ಏನ್ ಸಜೆಷನ್ ಇಲ್ಲ ಇದು.
ಡೆಫಿನೆಟ್ಲಿ we consider.
ಅವ್ರು ಹೇಳ್ದಂಗೆ ನಿಜವಾಗ್ಲೂ ಅದನ್ನ ಕಮಿಷನ್ರಿಗೆ ಕೊಡಬೇಡಿ.
ಶಿವಲಿಂಗ ಅವ್ರೆ,
ಅಲ್ಲಿ ಲೋಕಲ್ ಬಾಡಿಗಳು ಏನ್ ಮಾಡ್ತವೆ?
ಸರ್ ಅಧ್ಯಕ್ಷರೇ ಒಂದ್ ನಿಮಿಷ, ಸಚಿವರೇ, ಸನ್ಮಾನ್ಯ ಸಚಿವರೇ, ಸಚಿವರೇ ಒಂದ್ ನಿಮಿಷ ಸರ್.
ಆ ಬಾಡಿಗಳು ಏನ್ರಿ ಮಾಡ್ಬೇಕು? ನಾಳೆ ಬೆಳಿಗ್ಗೆ ಅವ್ರನ್ನ ಇದಕ್ಕೆ ಅಲ್ಲಿ ಮಾತಾಡ್ಸತ್ತಾನೆ ಮಾತಾಡ್ಸಕ್ ಹೋಗ್ತಾರೆ ಯಾರ ಜನಗಳು?
ಶಿವಲಿಂಗೇಗೌಡ್ರೆ ನೋಡಿ ಸರ್, ಅದೇ ಸನ್ಮಾನ್ಯ ಅಧ್ಯಕ್ಷರೇ, ಇದು ಕೌನ್ಸಿಲ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಆ ಸದಸ್ಯರ ನಿರ್ಣಯದ ಮೇಲೆ ಇದನ್ನು ಮಾಡಿದ್ರೆ ಭ್ರಷ್ಟಾಚಾರ ವ್ಯವಸ್ಥೆ ಕಡಿವಾಣ ಹಾಕಿದಾಗ ಆಗ್ತದೆ. ಇಲ್ಲದಿದ್ರೆ ನೀವು ಡೈರೆಕ್ಟ್ ಆಗಿ ಇದನ್ನು ಕಮಿಷನರ್ ಇವರಿಗೆ ಕೊಟ್ರೆ ನಾಳೆ ಇನ್ಯಾರನ್ನು ಕೇಳೋದಿಲ್ಲ ಜನ.
ಈಗ
ಅಲ್ಲ, ಪರಿಹಾರ ಅದನ್ನು ತೆಗೀರಿ, ಅದು ಬೇಡ ಅಂತ.
ಈಗ ಆಲ್ರೆಡಿ ಕಾರ್ಪೊರೇಷನ್ ನಲ್ಲಿ ಬಿಲ್ ಪಾಸ್ ಆಗ್ಬಿಟ್ಟಿದೆ.
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಓನ್ಲಿ ಇಶ್ಯೂಯನ್ಸ್ ಕೊಡಿ ಸರ್.
ಒಂದ್ ಕಡೆ ಒಂದ್ ಸೈಡ್
ಅಲ್ಲಲ್ಲ,
ಅಲ್ಲ, ದಯವಿಟ್ಟು ಕೆಲವೊಂದು ಮಾರ್ಗಸೂಚನೆ ಬದಲಾವಣೆ ಮಾಡಿ ಬಿಲ್ ಪಾಸ್ ಮಾಡಿ ದಯವಿಟ್ಟು.
ಒಂದ್ ಸೈಡ್ ಒಂದ್ ಸೈಡ್ ಅಂದ್ರೂ ಅದು ಸಮಸ್ಯೆ ಆಗ್ತದೆ.
ಇದು ಜನಪ್ರತಿನಿಧಿಗಳ
ಈ ಬಿಲ್ ಬಗ್ಗೆ
BBMP ಆಗಿದೆ,
ಹಿತವನ್ನ
ಮಾನ್ಯ
ಕಾರ್ಪೊರೇಷನ್ ಅಲ್ಲಿ
ಕಾಯ್ಬೇಕಾಗಿರ್ತಕ್ಕಂಥ
ಸಚಿವರೇ,
ಆಗಿದೆ, ಬರೀ
ಜವಾಬ್ದಾರಿ ಇದೆ.
ದಂಡ ಹೆಂಗ್ ಸರ್ ಫಿಕ್ಸ್ ಮಾಡ್ತಾರೆ?
ಮುನ್ಸಿಪಾಲಿಟಿ.
ಮಾನ್ಯ ಸಚಿವರೇ, ಇದನ್ನ ನೀವು ಕಮಿಷನರ್ಗೆ, ಚೀಫ್ ಆಫೀಸರ್ಗೆ ಒಂದ್ ನಿಮಿಷ.
ಬ್ಯಾಲೆನ್ಸ್ ಇದೆ. ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ಒಂದ್ ನಿಮಿಷ.
ಮಾನ್ಯ ಸಚಿವರೇ,
ಅಲ್ಲ, ನಾನು ಆಡಳಿತ ಪಕ್ಷ ಸದಸ್ಯರಿಗೆ ಹೇಳ್ತೇನೆ, ಇದು ಎಲ್ರಿಗೂ ಸಮಸ್ಯೆ
ಏನೋ ಈ ಒಂದು ಬಿಲ್ ತಂದಿದ್ದಾರೆ.
ಸುರೇಶ್ ಸಚಿವರೇ, ಇಲ್ಲಿ ಕೇಳ್ರಿ.
ಆಗ್ತದೆ ಈ ರೀತಿಯ ಬಿಲ್ ಅನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ರೆ.
ಸರ್, ದಂಡನು ಕಮಿಷನರ್ ಫಿಕ್ಸ್
ಈಗ ನೀವು ಚುನಾಯಿತ ಪ್ರತಿನಿಧಿ, ನಾನು ಚುನಾಯಿತ
ಸದಸ್ಯರು
ಮಾಡಿದ್ರೆ ಅದ್ ಹೆಂಗ್ ಸರ್
ಪ್ರತಿನಿಧಿ.
ನಮ್ದೇ ಪಾರ್ಟಿ,
ಆಗುತ್ತೆ? ಬಾಡಿಗೆ ಏನಿರುತ್ತೆ?
ನಮ್ಮ ಮಾತನ್ನು ಕೇಳಲಾರ್ದನ
ನಮ್ದೇ ಪಟ್ಟಣ ಪಂಚಾಯತ್
ಭ್ರಷ್ಟಾಚಾರ ಅತಿ ಹೆಚ್ಚು.
ನೇರವಾಗಿ ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ನಗರಸಭೆ ಸದಸ್ಯರಿಗೆ ಯಾವುದೇ ಮರ್ಯಾದೆ ಇಲ್ಲದಂಗೆ ಆಗತ್ತೆ ಇದು.
ಹರೀಶ್ ಪೂಂಜಾ,
ಏನ್ ಸರ್ ಇದು?
ಚುನಾಯಿತ ಪ್ರತಿನಿಧಿಗಳಿಗೆ ಅಗೌರವ ಆಗುವಂತ ನಿರ್ಣಯವನ್ನ ನಮ್ಮ ಸದನದಿಂದನೇ ಮಾಡಿ ಕಳಿಸೋದು ನಮಗೆ ನಾವೇ ಮಾಡಿಕೊಂಡಂತ ಒಂದು ಘೋರ ಅವಮಾನ. ನೀವು ಚುನಾಯಿತ ಪ್ರತಿನಿಧಿಗಳ ವಿಶ್ವಾಸ ಇಲ್ದವ ಕಮಿಷನರ್ ಮೇಲೆ ಹೆಂಗ್ ವಿಶ್ವಾಸ ಇಡಕತ್ರಿ? ಇದು ನೇರವಾಗಿ ಭ್ರಷ್ಟಾಚಾರಕ್ಕೆ ನಾಂದಿ ಆಡ್ತೈತಿ, ಭ್ರಷ್ಟಾಚಾರ ಹೆಚ್ಚಿಗೆ ಮಾಡ್ತೈತಿ. ಕೌನ್ಸಿಲ್ ಮೇಲೆ ಇರೋ ಮತ್ತೆ ಯಾವ ಮುನ್ಸಿಪಾಲ್ಟಿ ಮೆಂಬರ್ಸ್ ಯಾಕೆ ಕರೆಸ್ತೀರಿ ನೀವು?
ಸಭಾಧ್ಯಕ್ಷೆ,
ಈಗ ಹೋಗಿ ತಡ್ರಿ, ನೀವು ಮುನ್ಸಿಪಾಲ್ಟಿ ಮೆಂಬರ್ ಇರ್ತೀರಿ, ನಾನು ಮುನ್ಸಿಪಾಲ್ಟಿ ಮೆಂಬರ್ ಅದಾನೆ. 224 ಜನ ಸದಸ್ಯರು ಕೂಡ ಮುನ್ಸಿಪಾಲ್ಟಿ ಮೆಂಬರ್ ಅದಾರ. ಇನ್ ಟೈಮ್ ಕರೆಸ್ಬೇಕಾಗಿದ್ದು ನಮ್ಮ ಕರ್ತವ್ಯ.
ಹೌದು,
ದಯವಿಟ್ಟು ಚೀಫ್ ಆಫೀಸರು ಕಮಿಷನರ್ ಕಡೆ ಈ ಅಧಿಕಾರವನ್ನು ಕೊಟ್ರೆ ತಡ್ರಿ ವಿಶ್ವನಾಥ್ ತಡ್ರಿ, ನೀವು ಈ ಅಧಿಕಾರವನ್ನ ಚೀಫ್ ಆಫೀಸರ್ ಕೊಟ್ರ ಪ್ರಜಾಪ್ರಭುತ್ವಕ್ಕೆ ಮಾಡುವಂತ ದೊಡ್ಡ ಅಪಮಾನ ಮತ್ತು ಭ್ರಷ್ಟಾಚಾರಕ್ಕೆ ಮಾಡಿಕೊಡುವಂತ ದೊಡ್ಡ ರಹದಾರಿಯನ್ನ ರಹಮಾನ್ ಖಾನ್ ತಾವು ಕಲ್ಪಿಸಿಕೊಟ್ಟಂಗೆ ಕಿರಿ ಅಪಕೀರ್ತಿಯನ್ನ ನೀವು ಪಡ್ಕೋಬೇಡ್ರಿ.
ಅಧಿಕಾರವನ್ನು ಕೊಡಬೇಡಿ.
ಸರ್, ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಸಭಾಧ್ಯಕ್ಷರೇ, ದಯವಿಟ್ಟು ಈಗ ಪುರಸಭೆಗೆ ನಾವುಗಳು ಕೂಡ ಒಬ್ರು ಸದಸ್ಯರಿದ್ದೇವೆ. ನಾವೊಬ್ರು ಜನಪ್ರತಿನಿಧಿಗಳಾಗಿ ನಾವು ಕೂಡ
ಮಾನ್ಯ ಸಭಾಧ್ಯಕ್ಷರೇ,
ತಿದ್ದುಪಡಿ ಅಂತ ಮಂಡನೆ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ತಿದ್ದುಪಡಿ ಅಂತ ಹಾಕೊಂಡ್ಬಿಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ರಹೀಂ ಖಾನ್ದು ನಂದು ಇದು ಒಂದೇ ಇಲಾಖೆ ಸಭಾಧ್ಯಕ್ಷ, ಅಣ್ತಮ್ಮಗಳ ಥರ.
ಸುರೇಶ್ ಅಣ್ಣ,
ಇವಾಗ ಆಲ್ರೆಡಿ ನಾವು ಕಾರ್ಪೊರೇಷನಲ್ಲಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್, ಉಳಿದಿದ್ದ ಕಾರ್ಪೊರೇಷನ್ ಎಲ್ಲ ಸೇಮ್ ರೂಲ್ಸ್ ಮಾಡಿದೀವಿ ಸಭಾಧ್ಯಕ್ಷರೇ. ಬರೀ ಪ್ಲಾನ್ ಸ್ಯಾಂಕ್ಷನ್ ಮಾತ್ರ ಕಮಿಷನರ್ಗೆ ಇರ್ತದೆ ಸಭಾಧ್ಯಕ್ಷ. ಈಗ ಬೆಂಗಳೂರಲ್ಲಿ ಸಭಾಧ್ಯಕ್ಷರೇ ಎಲ್ಲಿ ಪ್ಲಾನ್ ಸ್ಯಾಂಕ್ಷನ್ ಎಲ್ಲಿ ಕಾರ್ಪೊರೇಷನ್ಗೆ ಇರ್ತದೆ? ಡಾಕ್ಟರ್ ಅಶ್ವಥ್ ನಾರಾಯಣ ಅವರೇ,
ಸುರೇಶ್ ಒಂದ್ ನಿಮಿಷ,
ಪ್ಲಾನ್ ಸ್ಯಾಂಕ್ಷನ್.
ಸುರೇಶ್ ಒಂದೇ ನಿಮಿಷ. ಬೆಂಗಳೂರು ಕಾರ್ಪೊರೇಷನ್ ವಿಶ್ವನಾಥ್ ಒಂದ್ ನಿಮಿಷ, ಬೆಂಗಳೂರು ಸುರೇಶ್ ಒಂದ್ ನಿಮಿಷ, ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಬ್ಯಾಂಗ್ಳೂರ್ ಪ್ಲಾನ್
ಬೆಂಗಳೂರು ಕಾರ್ಪೊರೇಷನ್ಗೂ ಮಂಗಳೂರು ಕಾರ್ಪೊರೇಷನ್ಗೂ ಮತ್ತು ನಮ್ಮೂರಿನಲ್ಲಿರುವಂತ ಒಂದು ಪುರಸಭೆಗೂ ವ್ಯತ್ಯಾಸ ಇದೆ. ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ 1 ಲಕ್ಷ ಅರ್ಜಿಗಳು ಬರ್ಬೋದು ಕಟ್ಟಡ ಕಟ್ಟಬೇಕು ಪರ್ಮಿಷನ್ಗೆ. ಅವಾಗ ಎಲ್ಲದನ್ನೂ ಕೂಡ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ನಮ್ಮ ಪುರಸಭೆಯಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಬರೋದೇ ಲಿಮಿಟೆಡ್. ಅದನ್ನ ನೀವು ಕೌನ್ಸಿಲ್ ಅಲ್ಲಿ ಹಿಡಿದಲ್ಲೇ ಯಾರೋ ಮುಖ್ಯಾಧಿಕಾರಿ ಕೊಡ್ತೀರಿ ಅಂತಂದ್ರೆ ಬೆಂಗಳೂರು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಪ್ರತಿ ತಿಂಗಳು ಕೌನ್ಸಿಲ್
ಬಿಲ್ಲಿನ ಬಗ್ಗೆ ಚರ್ಚೆ ಮಾಡ್ಬೇಕು, ನೀವು ಕೇಳಿಸ್ಕೊಳ್ಳೋ ತಾಳ್ಮೆ ಇರ್ಬೇಕು.
ನಾನು ನಿಮ್ಗೆ ಕೇಳ್ತಾರೆ ಸರ್, ಪ್ರತಿ ತಿಂಗಳು ಎಲ್ಲಿ ಕೌನ್ಸಿಲ್ ನಡೀತಾ ಇದೆ?
ಪ್ರತಿ ತಿಂಗಳು ನಡೆಯುತ್ತೆ. ನಿಮಗೆ ಗೊತ್ತಿಲ್ಲ
Not
ಮಾತಾಡ್ತೀರ, ಕೂತ್ಕೊಳ್ಳಿ.
ಸರ್, ಪ್ರತಿ ತಿಂಗಳು ನಡೆಯುತ್ತೆ.
ಕೂತ್ಕೊಳ್ಳಿ, ಏನ್ ಅರ್ಥ ಆಗುದಿಲ್ಲ.
ಅಲ್ಲ, ಈಗ ಕೊಡಕತ್ತಾರ ಈಗ.
ಮಾನ್ಯ ಸಚಿವರೇ, ಮಾನ್ಯ ಸಚಿವರೇ, ಗಮನದಲ್ಲಿರ್ಲಿ.
As it is
sir, ಒಂದ್ ನಿಮಿಷ. ಮಾನ್ಯ ಸಚಿವರು, ನಿಮಗೆ ಗೊತ್ತಿರ್ಲಿ, ನಿಮ್ ಗಮನಕ್ಕೆ ಪ್ರತಿ ತಿಂಗಳು ಎಲ್ಲಿ ನಡೆಯುತ್ತೆ ಅಂತ ಕೇಳ್ತಾ ಇದ್ರಿ.
ಕೋನರೆಡ್ಡಿ ಅವರೇ, ನೀವು ಯಾಕೆ ಅಲ್ಲಿಗೆ ಮಾತಾಡ್ತೀರಿ?
ಪ್ರತಿ ತಿಂಗಳು 30ನೇ ತಾರೀಕು ನಡೆಯೋದು.
ಆನಂದ್,
ಪ್ರತಿ ತಿಂಗಳು ಎಲ್ಲ ಕಡೆ ನಡೆಯುತ್ತೆ ಗುರುವೇ, ಒಳ್ಳೆ ಕಥೆ ಆಯ್ತಲ್ಲ. ಎಲ್ಲ ಕಡೆ ನಡೆಯುತ್ತೆ.
ಇನ್ನೊಂದಿದೆ ಸಭಾಧ್ಯಕ್ಷರೇ.
ದಯಮಾಡಿ ನೀವು ಬೆಂಗಳೂರು ಕಾರ್ಪೊರೇಷನ್ ಪುರಸಭೆ ಪಟ್ಟಣ ಪಂಚಾಯತ್ ಹೋಲಿಕೆ ಮಾಡಬೇಡಿ.
ಇನ್ನೊಂದು ಮೈನ್ ಪಾಯಿಂಟ್ ಇದೆ ಸಭಾಧ್ಯಕ್ಷ.
ಕೋಟೆಕಾರ
ಕಮಿಷನರ್ ಏನಾದ್ರು ತಪ್ಪು ಮಾಡಿದ್ರೆ, ಲೇಟ್ ಮಾಡಿದ್ರೆ ಅಪಿಲೇಟ್ ಅಥಾರಿಟಿ ಬಂದ್ಬಿಟ್ಟು ಕೌನ್ಸಿಲ್ ಅವ್ರು ಅಪೀಲ್ ಮಾಡ್ಬೋದು.
ಪ್ರತಿ ಕಡೆಯಲ್ಲಿ ನಡೀತದೆ.
ಈಗ ಒಂದ್ ಸೆಕೆಂಡ್.
ಕೌನ್ಸಿಲ್ they can appeal to the ಸಭಾಧ್ಯಕ್ಷರೇ, ಕೌನ್ಸಿಲ್
ಆಯ್ತು, ಅವ್ರು ಕನ್ಸರ್ನ್ ಮಿನಿಸ್ಟರ್.
ಸಂಬಂಧಪಟ್ಟ ಮಂತ್ರಿಗಳು ಮಾತಾಡ್ಲಿ.
ಅಲ್ಲ, ಯಾಕೆ ನಾನು ಎಲ್ಲ
ಈಗ ಒಂದ್ ಸೆಕೆಂಡ್.
ಯಾಕೆ ಅಧಿಕಾರಿಗಳಿಗೆ ಅಧಿಕಾರ ಕೊಡ್ಬೇಕನ್ನುವಂತ ಹಠ ಇವ್ರಿಗೆ?
ನೀವು ಬೆಂಗಳೂರು ಬಿಟ್ಟು ಹೊರಗೆ ಹೋಗಿಲ್ಲ, ಗೊತ್ತಿಲ್ಲ.
ಎಲ್ಲ ಬಿಟ್ಟು ನಾವು ಮಾತಾಡ್ಬೋದು.
ಆಯ್ತು.
ಬೆಂಗಳೂರು ಬಿಟ್ಟು ಹೊರಗೆ ಹೋಗಿಲ್ಲ, ಬೆಂಗಳೂರು ಬಿಟ್ಟು ಹೊರಗೆ ಹೋದ್ರೆ ಗೊತ್ತಾಗುತ್ತೆ.
ಅಧ್ಯಕ್ಷರೇ, ನೀವು ಒಂದು ಪುರಸಭೆ ಸದಸ್ಯರು, ನೀವು ಒಂದು ಪುರಸಭೆ ಅಥವಾ ನಗರಸಭೆ ಸದಸ್ಯರು.
ಎಲ್ಲ ಪಟ್ಟಣ ಪಂಚಾಯತ್ ರೆಗ್ಯುಲರ್ ಮೀಟಿಂಗ್
ಅದು ಅಪೀಲೇಟ್ ಅಥಾರಿಟಿ ಇದೆ.
ಸುರೇಶ್ ಸುರೇಶ್,
ಈಗ ಗೊತ್ತಾಯ್ತು.
ಅದ್ ಸಮಸ್ಯೆ ಆದ್ರೆ ಕಮಿಷನರ್ಗೆ ಆಗಿಲ್ಲ ಅಂದ್ರೆ ಅವರು ಕೌನ್ಸಿಲ್ಗೆ ಅಪೀಲ್ ಮಾಡ್ಬೋದು ಸಭಾಧ್ಯಕ್ಷರೇ.
ಸನ್ಮಾನ್ಯ ಸಚಿವರೇ, ಸನ್ಮಾನ್ಯ ಸಚಿವರೇ, Suresh Suresh,
ಈಗ it's very simple.
ದಯಮಾಡಿ ಬೇರೆ ಎಲ್ಲ ವಿಷಯಗಳಿಗೆ ನಮ್ದು ಒಪ್ಪಿಗೆ ಇದೆ,
Very simple.
ಸಹಕಾರ ಕೊಟ್ಟಿದ್ದೇವೆ.
ಇದೊಂದಕ್ಕೆ ಒಪ್ಪಿಗೆ ಇಲ್ಲ. ದಯಮಾಡಿ ಇದಕ್ಕೆ ತಿದ್ದುಪಡಿ ಮಾಡಿ.
ಇದ್ರೊಂದು ತಿದ್ದುಪಡಿ ಒಂದಿಗೆ ತಗೊಂಬನ್ನಿ.
ಮತ್ತೆ ನಾವು ಜನಪ್ರತಿನಿಧಿಗಳ ಹಕ್ಕನ್ನ ಕಟ್ ಮಾಡ್ತೀವಿ ಅನ್ನೋದು ಇದಕ್ಕೆ ಸರ್ಕಾರ ಇದಕ್ಕೆ ಹಠಕ್ಕೆ ಬೀಳ್ಬಾರ್ದು ಸರ್.
ಆಯ್ತು, ಇಬ್ರಿಬ್ರು ಯಾಕೆ ಮಾತಾಡ್ತೀರಿ? ಅವರೊಬ್ರು ಮಾತಾಡ್ತಿರಲ್ಲ. ಉಮನಾಥ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಉಮನಾಥ್, ಉಮನಾಥ್,
ನಿಮಿಷ, ಸರ್ಕಾರ ಇದಕ್ಕೆ ದಯಮಾಡಿ ಹಠಕ್ಕೆ ಬೀಳ್ಬಾರ್ದು. ಇದಕ್ಕೊಂದು ತಿದ್ದುಪಡಿ ಮಾಡಿ.
ಮಾತಾಡ್ದಿಲ್ಲ ನಾನು.
ಸುರೇಶ್ ಆಗ್ಲಿ ರಹೀಂ ಖಾನ್ ಆಗ್ಲಿ, ದಯಮಾಡಿ ನೀವು ಮುನ್ಸಿಪಾಲಿಟಿ ಕೌನ್ಸಿಲರ್ಸ್ ಹಕ್ಕನ್ನ ಕಸಿತಾ ಇರುವಂತದ್ದು ಸರಿಯಲ್ಲ.
ಆನಂದ್.
ಈ ಸದನ ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ.
ನಮ್ದು ಆಲ್ರೆಡಿ ಆಯ್ತು, ನಮ್ದು ಆಯ್ತು.
ಈಗ ಯಾರು ಮಾತಾಡೋದು ಯಾಕೆ ಮಾತಾಡ್ತೀರಿ?
ದಯಮಾಡಿ ನೀವು ಇದೊಂದು ಸ್ವಲ್ಪ ತಿದ್ದುಪಡಿಯೊಂದಿಗೆ ಮಾಡ್ಕೊಡಿ, ಏನ್ ತೊಂದರೆ ಇಲ್ಲ.
ಈಗ ಆನಂದ್ ಕೂತ್ಕೊ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಈಗ ನಾವೊಂದು ಕೇಳಿ ಆಯ್ತು. ಈಗ ವಿಷಯ ಏನಿದೆ?
ಅಧ್ಯಕ್ಷರೇ, ಒಂದ್ ನಿಮಿಷ, ಈ ಬಿಲ್ ಬಗ್ಗೆ ಒಂದ್ ನಿಮಿಷ ಮಾತಾಡ್ತೀನಿ. ನಾನು ಪುರಸಭಾ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಯಾವುದೇ ಬಿಲ್ಡಿಂಗ್ ಲೈಸೆನ್ಸ್ ವಾರಕ್ಕೆ 8-10 ಬಿಲ್ಡಿಂಗ್ ಲೈಸೆನ್ಸ್ ಬರ್ತಾ ಇರುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಹೇಳಿ, ಕನಿಷ್ಠ 3-4 ತಿಂಗಳು ಕಡಿಮೆ ಎಲ್ಲೂ ಕೂಡ ಪುರಸಭೆಯ ಜನರಲ್ ಬಾಡಿ ಮೀಟಿಂಗ್ ಆಗೋದಿಲ್ಲ.
ಇಲ್ಲ, ನಮ್ಮಲ್ಲೆಲ್ಲ ಆಗ್ತದೆ, ತಿಂಗಳಿಗೆ ಆಗ್ತದಪ್ಪ, ಅದು ಮಾಡ್ಬೇಕು ತಿಂಗಳಿಗೊಮ್ಮೆ.
ಇದು ದಯವಿಟ್ಟು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಕೆಲವು ಎಷ್ಟೋ ಪುರಸಭೆಗಳಲ್ಲಿ 6 ತಿಂಗಳಾದ್ರೂ ಕೂಡ ಜನರಲ್ ಬಾಡಿ ಆಗಲ್ಲ.
ಪ್ರತಿ ತಿಂಗಳು ನಡಿಬೇಕು ಅಂತ ವಾರ್ನ್ ಮಾಡಿ, ಪ್ರತಿ ತಿಂಗಳು ನಡಿಬೇಕು ಅಂತ ವಾರ್ನ್ ಮಾಡಿ.
ಸಾಮಾನ್ಯ ಜನ ಬಿಲ್ಡಿಂಗ್ ಲೈಸೆನ್ಸ್ ನ ಪುರಸಭೆ ಮೀಟಿಂಗ್ ಅಲ್ಲಿ ಕಾಯ್ಬೇಕಾ ಮಾನ್ಯ ಸಭಾಧ್ಯಕ್ಷರೇ?
3 ತಿಂಗಳು ನಡಿಲಿಲ್ಲ ಅಂದ್ರೆ ಅದಕ್ಕೆ ನಾವು ಹೊಣೆ ಅಲ್ಲ.
ಆಯ್ತು, ನೀವು ಚರ್ಚೆ
ಪ್ರತಿ ತಿಂಗಳು
ಬೆಳೆದಿರ್ತಕ್ಕಂಥ ಪಟ್ಟಣಗಳು
ಮಾಡಬೇಡಿ
ಮುನ್ಸಿಪಾಲಿಟಿ
ನಮ್ದೆಲ್ಲ ಪಟ್ಟಣಗಳು,
ಹರೀಶ್,
ನಡಿಬೇಕು ಅಂತ ವಾರ್ನ್ ಮಾಡಿ.
ನಿಮ್ಮಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ಬರಲ್ಲ, ನಿಮ್ದೆಲ್ಲ ಲಿಮಿಟೆಡ್ ಪ್ಲೇಸ್,
ಅಲ್ಲಿಗೆ ಯಾಕೆ ನೀವು ಮಾತು? ಆನಂದ್ ಕೂತ್ಕೊಳ್ಳಿ.
ಜನಪ್ರತಿನಿಧಿಗಳ ಗೌರವ ಇರ್ಲಿ
ನಮ್ಮಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ಜಾಸ್ತಿ ಬರುತ್ತೆ.
ಆನಂದ್, ನಿಮ್ಮ ಅಭಿಪ್ರಾಯವನ್ನು ನಾವು ಹೇಳ್ದು ಕೇಳಿ.
ಹಾಗಾಗಿ ಬಿಲ್ಡಿಂಗ್ ಲೈಸೆನ್ಸ್ ಜನಸಾಮಾನ್ಯರು ಪುರಸಭೆ ಮೀಟಿಂಗ್ ನ ಕಾಯ್ಲಿಕ್ಕಾಗುತ್ತಾ ಅಧ್ಯಕ್ಷರೇ?
ಆಯ್ತು, ನಾನು ಆಯ್ತು, ಒಮ್ಮೆ ಕೂತ್ಕೊಳ್ಳಿ, ಗೊತ್ತಾಯ್ತು, ಎಲ್ಲ ಬುದ್ಧಿವಂತರಲ್ಲಿರುವವರು.
ಬೇಕಾದ್ರೆ ಬಿಲ್ಡಿಂಗ್ ಲೈಸೆನ್ಸ್ ಕೊಟ್ಟು ಅದನ್ನ ಸಭೆಯಲ್ಲಿ ಮಂಡಿಸ್ಲಿ.
ಆಯ್ತು ಆಯ್ತು
ಅಲ್ಲ ರೀ, ಸಂವಿಧಾನ ಪ್ರಕಾರ
ಪುರಸಭೆ ಸದಸ್ಯರು
ಆಯ್ತು,
ತಿಂಗಳು ತಿಂಗಳು ಸಭೆ ಆಗ್ಬೇಕು,
ಅನುದಾನ ಹಂಚಿಕೆ ಮಾಡ್ಲಿ, ಸ್ವಚ್ಛತೆ ಕಾಪಾಡ್ಲಿ, ರಸ್ತೆ ಚರಂಡಿ ನಿರ್ಮಾಣ ಮಾಡ್ಲಿ, ಬೀದಿ ದೀಪ ಹಾಕ್ಸ್ಲಿ.
ಸರಿ ಆನಂದ್, ಗೊತ್ತಾಯ್ತು, ಯಾಕೆ ಸುಮ್ಮನೆ ಮಾತಾಡ್ತೀರಿ? ಇದು ವಿಚಾರ ಇಲ್ಲಿ ಆರ್ಗ್ಯುಮೆಂಟ್ ಬೇಡ.
ಬಿಲ್ಡಿಂಗ್ ಲೈಸೆನ್ಸ್ ಆಫೀಸ್ ಪ್ರೊಸೀಜರ್ ಮಾನ್ಯ ಸಭಾಧ್ಯಕ್ಷರೇ, it's office procedure.
You don't be a part of the problem, be a solution.
ಅದನ್ನ ಜನರಲ್ ಬಾಡಿ ಆಗೋ ತನಕ ಕಾಯ್ತಕ್ಕಂಥ ಅವಶ್ಯಕತೆ ಇಲ್ಲ.
ಈಗ ಸೊಲ್ಯೂಷನ್ ಕೊಡಿ ಅಂತ ಕೂತ್ಕೊಳ್ಳಿ. ಆಯ್ತು, ಚರ್ಚೆ ಮಾಡಬೇಡಿ.
ದಯವಿಟ್ಟು ಬೇಕಾದ್ರೆ ಬಿಲ್ಡಿಂಗ್ ಲೈಸೆನ್ಸ್ ಕೊಟ್ಟು ನಂತರ ಅದನ್ನ ಜನರಲ್ ಬಾಡಿ ತರ್ತಕ್ಕಂಥ ವ್ಯವಸ್ಥೆ ಆಗಲಿ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು ಆಯ್ತು, ಎಲ್ಲರಿಗೂ ಗೊತ್ತಿದೆ ಈ ವಿಚಾರ, ಎಲ್ಲರಿಗೂ ಗೊತ್ತಿದೆ, ಯಾಕೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಧ್ಯಕ್ಷರೇ, ಒಂದ್
ಸರ್.
ಸುಮ್ಮನೆ ಅವೈಜ್ಞಾನಿಕವಾಗಿ
ಕೆಲಸ ಮಾಡಿ ಈಗ
ಪಟ್ಟಣ ಪಂಚಾಯತ್ ಎಲೆಕ್ಷನ್
ಮಾತಾಡ್ತಾ ಇದ್ದಾರೆ, ಇದು
ಫಸ್ಟ್
ಮಾಡಬೇಡಿ, ಸಭಾಧ್ಯಕ್ಷರೇ.
ಆಗ್ಬಾರ್ದು.
ಪಟ್ಟಣ ಪಂಚಾಯತ್ ಎಲೆಕ್ಷನ್ ಮಾಡಬೇಡಿ,
ಭ್ರಷ್ಟಾಚಾರ
ಅಲ್ಲಲ್ಲ, ಬೋರ್ಡ್ ಸದಸ್ಯರ ಮೇಲೆ
ಪಂಚಾಯತ್ ಸದಸ್ಯರು
ಬಿಲ್ಡಿಂಗ್ ಲೈಸೆನ್ಸ್
ಮಂಜೂರಾತಿ ಕೊಡಿ, ಕಮಿಷನರ್ಗೆ ಮಂಜೂರಾತಿ ಕೊಡಿ, ಆಮೇಲೆ
ಮಾತಾಡೋದು ಯಾಕೆ ಮಾತಾಡ್ತೀರಿ ನೀವು?
ದಯಮಾಡಿ ಕಾಯ್ದೆನ ವಾಪಸ್ ತಗೋಬೇಕು.
ಬೋರ್ಡ್ ಅಲ್ಲಿ ಇಡ್ಬೇಕಂತ ಹೇಳಿ.
ಆಗ್ಬೇಕು, ವಿಶೇಷ ಸಭೆ ಮಾಡ್ಲಿಕ್ಕೆ ಅವಕಾಶಗಳಿದೆ.
ಜನಪ್ರತಿನಿಧಿಗಳ ಹಕ್ಕನ್ನ ಮೊಟಕುಗೊಳಿಸ್ತಾ ಇದೆ.
ಆಯ್ತು, ಅದನ್ನ ಹೇಳಿದ್ದನ್ನು ಹೇಳ್ಬೇಡಿ.
ದಯಮಾಡಿ
ಬಿಲ್ಡಿಂಗ್
ಹೇಳಿ ಕೂತ್ಕೊಳ್ಳಿ, ಹೇಳಿದ್ದನ್ನು ಯಾಕೆ ಹೇಳ್ತೀರಿ?
ಲೈಸೆನ್ಸ್ ತಗೊಳ್ಳಿಕ್ಕೆ MLA ಮನೆ ಬಾಗಿಲಿಗೆ ಕೌನ್ಸಿಲ್ ಹೋಗ್ಬಾರ್ದು ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು ಆನಂದ್ ಕೂತ್ಕೊಳ್ಳಿ. ಆಯ್ತು ಆನಂದ್ ಕೂತ್ಕೊಳ್ಳಿ.
ಇದೆ, ಅದು ಮುಂದುವರ್ಕೊಂಡು ಹೋಗ್ಲಿ.
ಸುಲಭವಾಗಿ ಆಗ್ಬೇಕು, ಆಫೀಸಲ್ಲಿ ಆಗ್ಬೇಕು.
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ತಂದಿರ್ತಕ್ಕಂಥ ಪುರಸಭೆ ಕಾಯ್ದೆ ತಿದ್ದುಪಡಿ ಸರಿ ಇದೆ, ದಯವಿಟ್ಟು ಇದಕ್ಕೆ ಅನುಮೋದನೆ ಕೊಡಿ.
ಈಗ ನಾನು ಹೇಳುದಿಷ್ಟೇ ಸಚಿವರೇ, ಈಗ ಹೇಳುದಿಷ್ಟೇ ಇಲ್ಲಿ ಕೇಳಿ. ಈಗ ಮುನ್ರಾಜ್, ಯಶ್ಪಾಲ್ ಮುನ್ರಾಜ್, ಈಗ ವಿಚಾರ ಏನಿದೆ ಇದನ್ನ ನಾಳೆ ಆನಂದ್ ಕೂತ್ಕೊಳ್ಳಿ.
ಮತ್ತೆ ಬಿಲ್ಡಿಂಗ್ ಲೈಸೆನ್ಸ್ ಕೌನ್ಸಿಲ್ ಮನೆಗೆ ಹೋಗ್ಬೇಕಾ? ಎಷ್ಟು ಬಿಲ್ಡಿಂಗ್ ಲೈಸೆನ್ಸ್ ತಗೊಳಕ್ ಕೌನ್ಸಿಲ್ ತಗೋಬೇಕಣ್ಣ?
ನೋಡಿ, ನೀವೆಲ್ಲ ಶಾಸಕರು ಮತ್ತು ಎಲ್ಲ ಅನುಭವ ಇರುವವರು, ಈ ಪಂಚಾಯತ್ ನಗರಸಭೆ ಇದನ್ನೆಲ್ಲ ನೋಡಿಕೊಂಡು ಇಲ್ಲಿ ಬಂದವರು. ಇಲ್ಲಿ ಈ ಒಂದು ಸಮಸ್ಯೆಯನ್ನು, ಈ ಒಂದು ಬಂದಂತ ಅಭಿಪ್ರಾಯಕ್ಕೆ ಹೇಗೆ ಸಮರ್ಪಕವಾಗಿ ತೀರ್ಮಾನ ಮಾಡಬೇಕು ಚರ್ಚೆ ಮಾಡೋದು ಬಿಟ್ಟು ಅದು ಹಾಗೆ ಅದೆಲ್ಲರಿಗೂ ಗೊತ್ತಿದೆ. ಇಲ್ಲಿ ವಿಚಾರ ಏನಿದೆ, ಇಲ್ಲೊಂದು ಬಿಲ್ ಅವ್ರು ಮಂಡನೆ ಮಾಡಿದ್ದಾರೆ. ಇದರಲ್ಲಿ ಏನಿದೆ, ಮುಂಚೆ ಕೌನ್ಸಿಲ್ ಅಂತ ಇದ್ದದ್ದನ್ನು ಕಮಿಷನರ್ಗೆ ಅಂತ ಇವತ್ತು ಅವರು ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯ ಏನಿದೆ, ಜನಪ್ರತಿನಿಧಿ ಹಕ್ಕನ್ನು ಕಸಿಯುವಂಥ ಕೆಲಸ ನಾವು ಮಾಡಬಾರ್ದು ಒಂದು. ಅದಕ್ಕಾಗಿ ಆ ಬಿಲ್ಲು ನಮಗೆ ಅಷ್ಟು ಬರ್ಲಿಕ್ಕೆ ಆಗುವುದನ್ನು ನಿಮ್ಮ ಅಭಿಪ್ರಾಯ ಹೇಳಿದಿರಿ. ಅವರ ಅಭಿಪ್ರಾಯ ಪ್ರಕಾರ ಏನಿದೆ, ನಾವು ಜನಪ್ರತಿನಿಧಿ ಹಕ್ಕನ್ನು ಕೂಡ ಕಸಿಯುವುದಿಲ್ಲ, ಏನು ಇವತ್ತು ಒಂದು ನೀವೊಂದು ಬಿಲ್ಡಿಂಗ್ ಫಾರ್ ಎಕ್ಸಾಂಪಲ್ ನೀವೊಂದು ಪರ್ಮಿಷನ್ ನೀವು ಅಪ್ಲಿಕೇಶನ್ ಕೊಡ್ತೀರಿ, ಅದು ನೀವು ಒಂದು ನೀವು 2ನೇ ತಾರೀಕು ಕೊಟ್ಟರು ಕೂಡ ನೆಕ್ಸ್ಟ್ ಕೌನ್ಸಿಲ್ ಮೀಟಿಂಗ್ ಆಗಬೇಕಾದ್ರೆ ಇನ್ನು 28 ದಿವಸ ನೀವು ಕಾಯಬೇಕು. ಆಯ್ತವ, ಕೂತ್ಕೊಳ್ಳೊಮ್ಮೆ, ನೀವೊಬ್ಬ ಬುದ್ಧಿವಂತರ. ಕೆಲವು ಬಹುತೇಕ ಎಲ್ಲ ನಗರಸಭೆಯಲ್ಲಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಒಂದು ತಿಂಗಳಿಗೊಮ್ಮೆ ಸಭೆ ನಡೀತದೆ. ಅದು ಇಡೀ ರಾಜ್ಯದ ಎಲ್ಲ ಕಡೆಗಳಲ್ಲಿ ನಮಗೆ ಹೇಳಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ ಸಾಧಾರಣ ಕಡ್ಡಾಯವಾಗಿ ಪ್ರತಿ ತಿಂಗಳು ಕೂಡ ಕೌನ್ಸಿಲ್ ನಡೀತದೆ. ನನಗೆ ಬೇರೆ ಜಿಲ್ಲೆದು ಗೊತ್ತಿಲ್ಲ. ಇವು ಕೆಲವರು ಹೇಳ್ತಾರೆ 6 ತಿಂಗಳಿಗೆ ನಡೆಯುವುದಿಲ್ಲ, ಕೆಲವು 3 ತಿಂಗಳು ನಡೆಯುವುದು, ಅದು ಒಂದೇ ತಿಂಗಳಿಗೊಮ್ಮೆ ನಡೀಲಿ. ನೀವೊಬ್ಬರು ಒಂದು ಬಿಲ್ಡಿಂಗ್ ಲೈಸೆನ್ಸ್ ಅಪ್ಲಿಕೇಶನ್ ಕೊಟ್ಟಾಗ ನೀವು 2ನೇ ತಾರೀಕು ಕೊಡ್ತೀರಿ, ನೀವು ಕೌನ್ಸಿಲ್ ತನಕ ನೀವು ಒಂದು 28 ದಿವಸ ನೀವು ಕಾಯಬೇಕು ಒಂದು. ಆವಾಗ ಏನಾಗ ಒಂದು ಹೇಳಿ ಕೇಳಿ, ಆಗ ಅದಕ್ಕಾಗಿ ನೀವು 2ನೇ ತಾರೀಕು ಕೊಟ್ಟರೆ ನಿಮ್ಗೆ ಒಂದು ವಾರದಲ್ಲಿ ಕೊಡೋ ಒಂದು ಅವಕಾಶ ಮಾಡಿ ಕೊಡೋ ಜೊತೆಯಲ್ಲಿ ನಾನು ಹೇಳುವಂಥದ್ದೇನು, ಒಮ್ಮೆ ಕಮಿಷನ್ ಕೊಟ್ಟರೆ ನೆಕ್ಸ್ಟ್ ಮಂತ್ಲಿ ಮೀಟಿಂಗ್ ಬರುವಾಗ ಆ ಮಂತ್ಲಿ ಮೀಟಿಂಗ್ ಕಮಿಟಿ ಮೀಟಿಂಗ್ ಅದನ್ನು ತರಬೇಕು. ಯಾವ ಎಷ್ಟೇ ಲೈಸೆನ್ಸ್ ಕೊಟ್ಟರು ಅದು ನೆಕ್ಸ್ಟ್ ಕೌನ್ಸಿಲ್ ಮೀಟಿಂಗಲ್ಲಿ ಮೀಟು ಅದನ್ನು ಅಪ್ರೂವ್ ಮಾಡಿಸ್ಬೇಕಂತ ಕೆಲಸ ಇದನ್ನು ಮಾಡಿಸ್ಬೇಟ್ರೆ ಅಂತ ನನಗೆ ಕಾಣ್ತದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅವ್ರು ಸಚಿವರು ಏನ್ ಹೇಳಿದ್ರು ಅಂದ್ರೆ, ಸುರೇಶ್ ಅಣ್ಣ ಒಂದೇ ನಿಮಿಷ, ಸಚಿವರು ಮಾತಾಡ್ತಾ ಏನ್ ಹೇಳಿದ್ರು ಅಂದ್ರೆ, ಮೂರ್ ಮೂರ್ ತಿಂಗಳಿಗೆ ನಾಲ್ಕ್ ನಾಲ್ಕು ಒಂದು ನಡೀತದೆ, ಅದಕ್ಕೆ 30 ದಿನದೊಳಗೆ ಕಮಿಷನರ್ಗೆ ಕೊಡಬೇಕು ಅಂತ ಪರ್ಮಿಷನ್ ಕೊಟ್ಟಿದೀವಿ ಅಂತಂದ್ರು.
ಕೆಲವೊಂದು ಕಡೆ ಹಾಗೆ ಆಗ್ತದೆ,
ಕಮಿಷನರೇ 30 ದಿನದೊಳಗೆ ಮಾಡೋದ, ಒಂದ್ ನಿಮಿಷ ಒಳಗೆ ಮಾಡೋದಾದ್ರೆ ಕೌನ್ಸಿಲ್ ಮೀಟಿಂಗ್ 30 ದಿನದಲ್ಲಿ ನಡೆಯುತ್ತೆ, ಯಾರಿಗೇನು ಅರ್ಜೆಂಟ್ ಇಲ್ಲ ಸರ್.
ಒಳಗಡೆ. ಹೌದು, ಒಳಗಡೆ ಕೊಡದಿದ್ರೆ ಕೌನ್ಸಿಲ್ ಮೀಟಿಂಗ್ ಅಪೀಲ್
ದಯಮಾಡಿ ಅಲ್ಲ ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಗ್ತಾರೆ.
ಇದನ್ನ ನೀವು 2ನೇ ತಾರೀಕು 3ನೇ ತಾರೀಕು ಅಂತ ಹೇಳಿ
ಒಂದೊಂದು
ಸಭಾಧ್ಯಕ್ಷ, ಇಲ್ಲಿ ಟೆಕ್ನಿಕಲ್ ಅವರು ಎಲ್ಲ ಮಿಸ್ಟೇಕ್ ಮಾಡ್ತಾರೆ
ತ್ಯಾಪೆ ಹಾಕಬೇಡಿ, ಇದನ್ನ ಪ್ಯಾಚ್ ಮಾಡಬೇಡಿ.
ಅಧ್ಯಕ್ಷರೇ,
ನಾನು ಹೇಳ್ತೀನಿ,
ಸಭಾಧ್ಯಕ್ಷ.
ಅಧ್ಯಕ್ಷರೇ,
ನೀವು ಆ ಸ್ಥಾನದಲ್ಲಿ ಕುತ್ಕೊಂಡದನ್ನ ಹೇಳ್ಬಾರ್ದು, ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡು ಹೇಳ್ಬಾರ್ದು.
ಅಲ್ಲಲ್ಲ, ಹಾಗೆಲ್ಲ ಪ್ರಾಸ ವಿಚಾರನ ಹೇಳ್ಬೇಕಲ್ಲ.
ಮತ್ತೆ 3ನೇ ತಾರೀಕನ್ನ ಆಯ್ತು ಸರ್, 15 ದಿನ ಏನಾಗುತ್ತೆ?
ಈಗ ನೋಡಿ,
ಯಾರಿಗೆ ಅರ್ಜೆಂಟ್ ಇದೆ 15 ದಿನದಲ್ಲಿ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಏ ಸುರೇಶಣ್ಣ
ಸುಮ್ಮನೆ ಇದನ್ನ ಅರ್ಜೆಂಟ್ ಮಾಡಕ್ ಹೋಗ್ಬೇಡಿ ನೀವು.
ಸಭಾಧ್ಯಕ್ಷ, ನಾವು
ಒಂದೇ ನಿಮಿಷ ಸುರೇಶಣ್ಣ. ಏ ಹರೀಶ್
ಯಾರು
30 ದಿನ ಮ್ಯಾಕ್ಸಿಮಮ್ ಹೇಳ್ತಾ
ಪೂಜೆ
ಮತ್ತೆ ಇದು ಇದರಿಂದ ದೊಡ್ಡ ಕರಪ್ಷನ್ ನಾಂದಿ ಆಗುತ್ತೆ ಅಷ್ಟೇ.
ಇರೋದು, 30 ದಿನ ತನಕ ಕಾಯ್ಬೇಕು ಅಂತ ಹೇಳ್ತಾ ಇಲ್ಲ. 30 ದಿನ ಆಗ್ಬೋದು, 3 ದಿನ ಆಗ್ಬೋದು,
ಆಮೇಲೆ ನಿಮಗೆ ಬಿಟ್ಟಿದ್ದು.
ಅಧ್ಯಕ್ಷರೇ, ಏ ಸುರೇಶಣ್ಣ,
ಮ್ಯಾಕ್ಸಿಮಮ್ ಅವರು
ವಿಚಾರಕ್ಕೆ ನಾಂದಿ ಆಗತ್ತೆ ಅಧ್ಯಕ್ಷರೇ.
ಅಧ್ಯಕ್ಷರೇ,
ಮ್ಯಾಕ್ಸಿಮಮ್ ಹೇಳ್ತಾ ಇರೋದು.
ಸುರೇಶ್
ಅಧ್ಯಕ್ಷರೇ,
ಈಗ ಕೆಲವು ಭಾಗಗಳಲ್ಲಿ ಇಲ್ಲ, ಕೆಲವು ಭಾಗಗಳಲ್ಲಿ ಇದೆ.
ಸುರೇಶ್ ಸುರೇಶ್ ಸುರೇಶ್, ಸನ್ಮಾನ್ಯ ಸಚಿವರೇ,
ಅಧ್ಯಕ್ಷರೇ,
ಯಾಕೆ ಇದಕ್ಕೆ ಯಾಕೆ ವಿರೋಧ ಯಾಕೆ ಮಾಡ್ಬೇಕು ಸರ್?
ಸನ್ಮಾನ್ಯ ಸಚಿವರೇ, ಸನ್ಮಾನ್ಯ ಸಚಿವರೇ, ತಾವು ಸಚಿವರಿದ್ದೀರಿ, ತಾಳ್ಮೆ ವಹಿಸ್ರಿ, ಮಾತಾಡೋದು ಒಂದ್ ನಿಮಿಷ ಸುರೇಶ್.
ಬರೀ ಪ್ಲಾನ್ ಸ್ಯಾಂಕ್ಷನ್ ಮಾತ್ರ ಅಲ್ಲ ಸರ್.
ನಿಮ್ಮ ಬೆಂಗಳೂರು, ಒಂದ್ ನಿಮಿಷ ಕೊಂಡರೆಡ್ಡಿ ಅವರೇ, ಕೊಂಡರೆಡ್ಡಿ ಅವ್ರೆ, ಒಂದ್ ನಿಮಿಷ.
ಈಗ ಅಧ್ಯಕ್ಷ ಹೇಳ್ದಂಗೆ ಮಾಡ್ಲಿ ಬಿಡಿ, ಏನ್ ತೊಂದರೆ ಇಲ್ಲ.
ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಇಲ್ಲಿ ಬರುವಂಥ ಅರ್ಜಿಗಳ ಸಂಖ್ಯೆಗೆ, ನಮ್ಮ ನರಗುಂದ ಪುರಸಭೆಗೆ ಬರುವಂಥ ಅರ್ಜಿಗಳ ಸಂಖ್ಯೆಗೆ, ನವಲಗುಂದ ಪುರಸಭೆಗೆ ಬರುವಂಥ ಅರ್ಜಿಗಳ ಸಂಖ್ಯೆಗೆ ಅಜಗಜಾಂತರ ವ್ಯತ್ಯಾಸ ಇದೆ.
ಲಂಚ್ ಅಣ್ಣ, ನೀವು ನಡಿ ಸಾಹೇಬ್ರ ಹತ್ರ.
ಏನು ಏನು ಇವತ್ತ ಮನೆ ಕಟ್ಟಬೇಕು ಅಂತ ಏನು ದೊಡ್ಡದಲ್ಲಿ ದೊಡ್ಡ ಒಂದು ಡಿಮಾಂಡ್ ಇರೋದಿಲ್ಲ.
ನಾನು ಕರ್ಕೊಬರ್ತೀನಿ ಅಶೋಕ್ ಅಣ್ಣ ಎಲ್ಲ.
ಆ ಕಾರಣಕ್ಕಾಗಿ ಚುನಾಯಿತ ಪ್ರತಿನಿಧಿಗಳ ಅಧಿಕಾರವನ್ನು ಕಸಿಬೇಡ್ರಿ.
ದೀಪಾ, ದೀಪಾ
ಇದರಿಂದ ದೊಡ್ಡದೇನು ಸಾಧನೆ ಮಾಡ್ದಂಗೆ ಆಗೋದಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಕಮಿಷನ್, ಒಂದು ನಿಮಿಷ ಸರ್, ಕಾರ್ಪೊರೇಷನ್ ಇತಿಮಿತಿ ಬೇರೆ, ಪುರಸಭೆ ಇತಿಮಿತಿ ಬೇರೆ. ಆ ಪುರಸಭೆ ಇತಿಮಿತಿಗಳನ್ನು ನೋಡ್ರಿ. ಮೊದಲ ಮುನ್ಸಿಪಾಲ್ಟಿಗೆ 10 ರೂಪಾಯಿ ಗ್ರಾಂಟ್ ಇಲ್ಲ, ಆ ಪುರಸಭೆ ಸದಸ್ಯರ ಮಾನ ಮರ್ಯಾದೆ ಉಳಿತಿಲ್ಲ, ಮತ್ತು ಇದ್ದಂಥ ಅಧಿಕಾರವನ್ನು ಕಸ್ಕೊಂಡು ಅವ್ರನ್ನ ಬೀದಿ ಪಾಲು ಮಾಡಬೇಡ್ರಿ.
ಅಧ್ಯಕ್ಷರೇ, ಅಧ್ಯಕ್ಷ, ಒಂದೇ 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 ಒಂದು
ಒಂದೇ ಬೇಡ ಬೇಡ ಗೊತ್ತಾಯ್ತು ಗೊತ್ತಾಯ್ತು.
ನಿಮಿಷ, ಒಂದು ನಿಮಿಷ, ಅಲ್ಲಲ್ಲ, ಪೂರಕವಾಗಿ.
ನಾನು ಹೇಳಿದ ಕೇಳಿ, ಇಲ್ಲಿ ಈ ಒಂದು ಬಿಲ್ನ ಚರ್ಚೆ ನಾವೀಗ ಇಟ್ಟು ಊಟ ಮಾಡಿದ ನಂತರ ಮತ್ತೆ ನಾವು ಚರ್ಚೆಗೆ ತಗೊಳ್ಳುವ ವ್ಯವಸ್ಥೆ ಮಾಡೋದು. ಅದಕ್ಕಿಂತ ಮುಂಚೆ ಒಂದು ಪ್ರಕಟಣೆ. ದಿನಾಂಕ 12/8/2025ರಂದು ಗಮನ ಸೆಳೆಯುವ ಸೂಚನೆ ಮೇರೆಗೆ ನೀಡಿರುವ ಉತ್ತರದಲ್ಲಿ ತಿಳಿಸಿರುವಂತೆ ನವಶಿಲ ಯುಗ ಮತ್ತು ಕಬ್ಬಿನ ಯುಗದ ನಡುವಿನ ಪರಿವರ್ತನೆಯ ಕಾಲದೆಂದು ಅಂದಾಜು ಮಾಡಲಾಗಿರುವ ಹಾಗೂ ಕರ್ನಾಟಕದ 7 ಅದ್ಭುತಗಳಲ್ಲಿ ಒಂದು ಎಂದು ಘೋಷಿಸಲ್ಪಟ್ಟಿರುವಂತಹ ಕೊಪ್ಪಳ ಜಿಲ್ಲೆಯ ಹಿರೇಬೆಣಕಲ್ ಐತಿಹಾಸಿಕ ಪ್ರವಾಸಿ ತಾಣ ಕುರಿತಾದ ಪ್ರದರ್ಶನವನ್ನು ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಏರ್ಪಡಿಸಲಾಗಿದ್ದು, ಈ ದಿನ ಮಧ್ಯಾಹ್ನ 2:30 ಗಂಟೆ ಮಾನ್ಯ ಮುಖ್ಯಮಂತ್ರಿ ಉದ್ಘಾಟಿಸಲಿದ್ದಾರೆ. ಸದರಿ ಕಾರ್ಯಕ್ರಮ ಎಲ್ಲ ಮಾನ್ಯ ಸದಸ್ಯರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇನೆ. ಅದರ ಜೊತೆಯಲ್ಲಿ ಇವತ್ತು ನಾವು.